ನಮಸ್ಕಾರ, welcome to Yoyo Kannada. ಬಹು ನಿರೀಕ್ಷಿತ ಚಿತ್ರಗಳಾದ ಸಲಾರ್ ಮತ್ತು ಡಂಕಿಯ ಅಡ್ವಾನ್ಸ್ ಟಿಕೆಟ್ ಮಾರಾಟ ಭರ್ಜರಿಯಾಗಿ ನಡೆಯುತ್ತಿದೆ. ರಾಜ್‌ಕುಮಾರ್ ಹಿರಾನಿ ನಿರ್ದೇಶನದ ಡಂಕಿ ಡಿಸೆಂಬರ್ 21ರಂದು ಬಿಡುಗಡೆಯಾಗಲಿದೆ. ಇನ್ನು ಕೆಜಿಎಫ್ ಖ್ಯಾತಿಯ ಸಲಾರ್ ಡಿಸೆಂಬರ್ 22ರಂದು ತೆರೆಗೆ ಅಪ್ಪಳಿಸಲಿದೆ. ಅದ್ದೂರಿ ಬಿಡುಗಡೆಗೆ ಎರಡು ಚಿತ್ರಗಳು ಸಜ್ಜಾಗಿವೆ. ಸ್ಪರ್ಧೆಯ ಬಿಸಿ ಜೋರಾಗೇ ಇದೆ ಎಂಬುದನ್ನು ಮುಂಗಡ ಟಿಕೆಟ್ ಬುಕಿಂಗ್ಗಳು ಸೂಚಿಸುತ್ತಿವೆ. ಈ ಎರಡು ಚಿತ್ರಗಳು ಬಲವಾದ ಅಂಕಿಅಂಶಗಳನ್ನ ಹೊಂದಿವೆ. ಹೌದು, ಇನ್ನು ಕೆಲವೇ ದಿನಗಳಲ್ಲಿ ಬಹುದೊಡ್ಡ ಕ್ಲಾಶ್ಗೆ ಬಾಕ್ಸ್ ಆಫೀಸ್ ಸಾಕ್ಷಿಯಾಗಲಿದೆ. ಬಹು ನಿರೀಕ್ಷಿತ ಎರಡು ಚಿತ್ರಗಳು ಗಲ್ಲಾಪೆಟ್ಟಿಗೆಯಲ್ಲಿ ಸೆಣಸಾಡಲಿವೆ. ಪ್ರಶಾಂತ್ ನೀಲ್ ಪ್ರಭಾಸ್ ಕಾಂಬಿನೇಷನ್ನ ಸಲಾರ್ ಡಿಸೆಂಬರ್ 22ರಂದು ತೆರೆಗೆ ಬಂದ್ರೆ, ಮೊದಲ ಬಾರಿ ರಾಜ್‌ಕುಮಾರ್ ಹಿರಾನಿ ಶಾರುಖ್ ಖಾನ್ ಒಂದಾಗುತ್ತಿರುವ ಡಂಕಿ ಚಿತ್ರ ಒಂದು ದಿನ ಮೊದಲು ಅಂದ್ರೆ ಡಿಸೆಂಬರ್ 21ರಂದು ಬಿಡುಗಡೆಯಾಗುತ್ತಾ ಇದೆ. ಇದೀಗ ಮುಂಗಡ ಟಿಕೆಟ್ ಬುಕಿಂಗ್ ವಿಚಾರದಲ್ಲೂ ಎರಡೂ ಚಿತ್ರಗಳು ಜಿದ್ದಾಜಿದ್ದಿಗೆ ಬಿದ್ದಿವೆ. ಇನ್ನು ಭಾರತದಲ್ಲಿ ಡಂಕಿ ಚಿತ್ರದ ಅಡ್ವಾನ್ಸ್ ಟಿಕೆಟ್ ಬುಕಿಂಗ್ ಡಿಸೆಂಬರ್ 16ರಂದು ಆರಂಭವಾಗಿತ್ತು. ಸ್ಯಾಕ್ನಿಲ್ಕ್.com ಪ್ರಕಾರ ಡಂಕಿ ಮೊದಲ ದಿನ 7.36 ಕೋಟಿ ರೂಪಾಯಿಗಳನ್ನ ಗಳಿಸಲಿದೆ. ಇತ್ತ ಸಲಾರ್ ಚಿತ್ರದ ಅಡ್ವಾನ್ಸ್ ಬುಕಿಂಗ್ ಡಿಸೆಂಬರ್ 15ರಂದು ಶುರುವಾಗಿತ್ತು. ಪ್ರಭಾಸ್ ಚಿತ್ರ ತನ್ನ ಆರಂಭಿಕ ದಿನದಂದು 5.99 ಕೋಟಿ ಗಳಿಸಲಿದೆ. ಆ ಮೂಲಕ ಡಂಕಿ ಚಿತ್ರಕ್ಕಿಂತ ಸ್ವಲ್ಪ ಹಿಂದಿದೆ ಸಲಾರ್. ಶಾರುಖ್ ಖಾನ್ ಚಿತ್ರದ ಬುಕಿಂಗ್ ಹಿಂದಿಯಲ್ಲಿ ಮಾತ್ರ ತೆರೆದಿದ್ರೆ, ಸಲಾರ್ ಚಿತ್ರದ ಟಿಕೆಟ್ ಹಿಂದಿ, ತಮಿಳ್, ತೆಲುಗು, ಕನ್ನಡ ಮತ್ತು ಮಲಯಾಳಂ ಭಾಷೆಗಳಲ್ಲಿ ಲಭ್ಯವಾಗಿದೆ. ಡಂಕಿಯ 9658 ಪ್ರದರ್ಶನಗಳಿಗೆ 2,51,146 ಟಿಕೆಟ್ಗಳು ಮಾರಾಟವಾದರೆ, ಇತ್ತ ಸಲಾರ್ನ 4338 ಪ್ರದರ್ಶನಗಳಿಗೆ 2,46,772 ಟಿಕೆಟ್ಗಳು ಬಿಕ್ರಿಯಾಗಿವೆ. ಈ ಪೈಕಿ ಸಲಾರ್ ಹಿಂದಿಯ 35,946 ಟಿಕೆಟ್ಗಳಿಂದ 1.1 ಕೋಟಿ ರೂಪಾಯಿ ಗಳಿಸಿದೆ ಎಂದು ವರದಿಗಳು ತಿಳಿಸಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.